ವಿರೋಧದ ನಡುವೆಯೂ ಗ್ರೇಟರ್ ಬೆಂಗಳೂರು ವಿಧೇಯಕ ಮಂಡನೆ. ಡಿಕೆಶಿ ವಿರುದ್ಧ ಅಶೋಕ್, ಅಶ್ವಥ್, ಸುರೇಶ್ ಕೆಂಡ. ಬೆಂಗಳೂರು ಛಿದ್ರ ಛಿದ್ರ ಎಂದು ಆಕ್ರೋಶ. ಇಡಿ ಅಧಿಕಾರಿಗಳ ವಿರುದ್ಧದ ಎಫ್ಐಆರ್ಗೆ ಹೈಕೋರ್ಟ್ ತಡೆ. ನ್ಯಾಯಮೂರ್ತಿ ನಾಗಪ್ರಸನ್ನರಿದ್ದ ಹೈಕೋರ್ಟ್ ಪೀಠದಿಂದ ಆದೇಶ. ರಾಜ್ಯ ಸರ್ಕಾರಕ್ಕೆ ಹಿನ್ನಡೆ. ಇನ್ವೆಸ್ಟ್ಮೆಂಟ್ ಹೆಸರಲ್ಲಿ ಬಹುಕೋಟಿ ವಂಚನೆ ಆರೋಪ. ದರ್ವೇಶ್ ಗ್ರೂಪ್ ಕಚೇರಿಗೆ ನುಗ್ಗಿ ಪೀಠೋಪಕರಣ ಧ್ವಂಸ. ರಾಯಚೂರಿನಲ್ಲಿ ಆತ್ಮಹತ್ಯೆಗೆ ಯತ್ನಿಸಿದ ಹೂಡಿಕೆದಾರ. ಇದು ಅಭಿವೃದ್ಧಿ ವಿಕಸಿತ ಭಾರತ ಬಜೆಟ್ ಎಂದ ಎಚ್ಚರಿಕೆ. ಪೂರಣವಿಲ್ಲದ ಹೋಳಿಗೆ ಎಂದು ಕಾಂಗ್ರೆಸ್ ಕಿಡಿ. ಬುರುಡೆ ಬಜೆಟ್ ರಾಜ್ಯಕ್ಕೆ ಚೊಂಬು ಎಂದು ಸಿಎಂ ಲೇವಡಿ. ಕೆಐಎಡಿಬಿ ಭೂಸ್ವಾಧೀನ ವಿರೋಧಿಸಿ ಸಿಡಿದೆದ್ದ ಅನ್ನದಾತರು. ಸಿಎಂ ಮನೆಗೆ ಮುತ್ತಿಗೆ ಹಾಕಲು ರೈತರಿಂದ ಜಾಥಾ. ಮಾತಿನ ಚಕಮಕಿ, ಅನ್ನದಾತರನ್ನ ವಶಕ್ಕೆ ಪಡೆದ ಖಾಕಿ.